ಶ್ರೀ, ಜಲ್ದಿ ಹೋಗಿ ಜಲ್ದಿ ಬಾ ನೋಡ. ಹಾ, ಅದು ಇದು ಬಿಟ್ಟು ಹೋಗ್ಯಾನ ನೋಡ್ರಿ, ಬ್ಲೂಟೂತ್ ಬಿಟ್ಟು ಹೋಗ್ಬಿಟ್ಟಾನ. ಸಂತೋಷ ಚಿಕ್ಕು ಹೋಗ್ಯಾನ್ರಿ ಅವ್ನಿಗೆ ಕೊಡ್ಲಕ್ಕ. ಅಲ್ಲಿ ನೋಡ್ರಗ. ಏನು ತೊಗೊಂಡಿದಿ? ಆಯ್ತು, ಅವ್ರನ್ನೂ ಹೊಲತ್ತಾರ ನೋಡ್ರಿ. ಏ ಫೋಕಸ್ ಫೋಕಸ್ ರೀ ಬಾಬಾ, ಟೈಮ್ ಆಗ್ಯದ, ಓಡದೆ ಓಡತ್ತಾನ ನೋಡಿ. ಪಪ್ಪನ್ಗೆ ನಿಂತಲಕ್ಕೆ ತೊಗೊಂಬಂದ ನೋಡಿ ಇಲ್ಬಾ.
ದೇವರ.
ಎಲ್ಲರಿಗೂ ಎಲ್ಲರಿಗೂ ಬೆಳಗಿನ ಶುಭೋದಯ, ಗುಡ್ ಮಾರ್ನಿಂಗ್, Welcome to
ಗುಡ್ ಮಾರ್ನಿಂಗ್ ಎಲ್ಲರಿಗೂ. Ambika Santosh kutumba vlogs.
ಹಾಂ ಬರ್ರಿ ತಿನ್ ಬ್ಲಾಗ ಸ್ಟಾರ್ಟ್ ಮಾಡಮ್ರಂತ. ಏನಾಗ್ತದ ಏನು ಏನು ಸುದ್ದಿ ಅಂತ. ಸೊ ನನ್ನ ಮಗನಿಗೆ ಎಲ್ಲರೂ ಭಾಳ ಹಾರೈಸಿರಿ, ಭಾಳ ವಿಶ್ ಮಾಡಿರಿ, ಎಲ್ಲರಿಗೂ thank you so much ಹೇಳು.
Thank you.
ಹಾಂ, ಈಗ ಪೇಪರ್ ಅವರಿನ ಒಂದು ಎರಡು ಮೂರು ದಿನ ಪೇಪರ್, ಸ್ಯಾಟರ್ಡೆ ದಿನ ಪೇಪರ್ ಅವರಿ, ಆಮೇಲೆ ಇವ್ರದ್ದು ಎಕ್ಸಾಮ ಮುಗೀತಾವ ನೋಡ್ರಿ. ಹೌದಿಲ್ಲ? ಫುಲ್ ಆಮೇಲೆ ಏನು ಚಿಕ್ಕು ಆಮೇಲೆ ಫುಲ್ ಪಾರ್ಟಿ.
ಚುಟ್ಟಿ.
ಈಗ ಬೊ ಏನಂತಾರೆ, ಬಟ್ಟೆ ಗಿಟ್ಟೆ ಎಲ್ಲ ತೆಗೆದಿಟ್ಟದ. ಈಗ ಇವನಿಗೆ ಫ್ರೆಶ್ ಅಪ್ ಮಾಡ್ಕೇಸಂದ್ರೆ ಅವನಿಗೆ ಏನಾರ ಚಾ ನಾಷ್ಟ ಅದು ಮಾಡಿಸಿ ಈಗ ಸ್ಕೂಲಿಗೆ ಕಳ್ಸಮ್ರಿ. ನಾವು ಅಂದ್ರೆ ನಮ್ದೆಲ್ಲ ಕೆಲಸ ಮಾಡ್ಕೊಂಬ್ರಿ ಈಗ. ಓಕೆ.
ಬರ್ರಿ ಫ್ರೆಂಡ್ಸ್, ಚಾ ಮತ್ತು ಬ್ರೆಡ್ ತಿನ್ನಮಿ.
ಹ್ಞೂ, ಚಾ ಬ್ರೆಡ್ ತಿಲ್ಲತ್ತಾನ್ರಿ ನಮ್ಮ ಅಣ್ಣ. ಅವ್ನಿಗೆ ಈಗ ಬ್ರೆಡ್ ಗರಂ ಮಾಡಿಕೊಟ್ಟಿದ್ದೆ. ದೇವರಾಜವ್ರ ಮಮ್ಮಿ ಬಂದಿರು, ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಪೀಸ್ ಕೊಡೋರ್ ಬಲ್ ಮಿಕ್ಸರ್ ಇಲ್ಲ ಅಂತ ಕೇಸೇನ್ರ ಅವ್ರಿಗೆ ಪೀಸ್ ಕೊಡ್ಲತ್ತಿದ. ಹಾಗೆ ಈ ಕಡೆ ಇದನ್ನು ಮಾಡ್ಕೊಲತ್ತಿದ. ಈಗ ಅಣ್ಣ ತಿಲ್ಲತ್ತನ, ದೇವರಾಜವ್ರ ಪಪ್ಪ ಒಯ್ದು ಬಿಟ್ಟು ಬರ್ತೀನಿ ಅಂದಾರ ಇಬ್ಬರಿಗೆ. ಇವತ್ತು ದೇವರಾಜಂದು ಚಿಕ್ಕೊಂದು ಪೇಪರ್ ಅದ. ಈ ಅಣ್ಣ ಇನ್ನ ಮನ್ಕೊಂಡಾನ. ಮನಿ ಇನ್ನ ಈಗ ಇಷ್ಟು ಅಸ್ತವ್ಯಸ್ತನೇ ಅದ. ಮುಂಜೆ ಅಡುಗೆ ಮಾಡ್ಬೇಕಂದ್ರೆ ಆಲಿಲ್ಲ, ಹೋಲ್ ಬಿಡು ಅಂತ ಕೇಸಿಂದ್ರ ಸುಮ್ ಬಿಟ್ವಿ ಇಲ್ಪ. ಈಗ ಇವರೆಲ್ಲ ಹೋದ್ಬಾಕ ಮತ್ತೆ ಮಾಡ್ತೀನಿ. ಏನದು?
ಆಯ್ತು.
ಎಷ್ಟು ತಿಂದಿ? ಎಷ್ಟು ತಿಂದಿ?
ಐದು ಮೂರು ತಿಂದಿನಿ.
ಐದು ಮೂರು. ಏನು ಮಾಡ್ಬೇಕಲ್ಲಕತ್ತೀನಂದ್ರೆ ನೋಡ್ರಿ, ಇಷ್ಟು ಹಾಸಿಗೆಗಳು ತೆಗೆದು ಎಲ್ಲ ಚಂದ ಜಾಡಿಸಿ ಒಂದಿಷ್ಟು ಬಿಸಿಲಿಗೆ ಹಾಕೇಸಿಂದ ತೆಗಿಬೇಕಂತಲ್ಲತ್ತೀನಿ. ಇಷ್ಟು ಮನಿದೆಲ್ಲ ಜಾಳಿ ಗೀಳಿ ಎಲ್ಲ ಹೊಡ್ಕೋಬೇಕಂತಲ್ಲತ್ತೀನಿ. ಯಾಕೋನ ಒಂಥರ ಕಂಫರ್ಟ್ ಆಗಲ್ಲ ಆಗ್ಯದ, ಯಾಕೊಂಥರ ಜಾಳಿ ಜಾಳಿ ಆದಂಗೆ ಅನ್ಸ್ಲಕತ್ತದ. ಈಗ ಇಷ್ಟು ಈಗ ಬಡ ಬಡ ಎಲ್ಲ ಚಂದ ಸಾಫ್ ಮಾಡ್ಕೋಬೇಕಲ್ಲತ್ತೀನಿ. ಫಸ್ಟ್ ಬಟ್ಟೆ ಒಣಗಿಸ್ತೀನಿ. ಬಟ್ಟೆ ಒಣಗ್ಸಿ ಏನು ಮಾಡ್ತೀನಿ ಅಂದ್ರೆ ಅಣ್ಣಕ್ಕೆ ಮಿಕ್ಕೊಣಕ್ಕೆ ಟ್ಯೂಷನ್ ಬಿಟ್ಟು ಬಂದು ಉಳ್ಕಿದೆಲ್ಲ ಕೆಲಸ ಮಾಡ್ಕೋಬೇಕಂತ ನನ್ನ ಪ್ಲ್ಯಾನ್ ಅದ ನೋಡ್ರಿ. ಈಗ ಮಾಡ್ತೀನಿ ರೀ, ಏನೇನು ಮಾಡ್ತೀನೋ ಏನೇನು ಬಿಡ್ತೀನೋ ಗೊತ್ತಿಲ್ಲ. ಎಷ್ಟು ಹತ್ತದಷ್ಟು ಕೋಶಿಶ್ ಮಾಡ್ತೀನಿ ರೀ ಎಲ್ಲ ಮಾಡೋದು. ಈಗ ಬಡ ಬಡ ಹಾಸಿಗೆದು ತೆಗಿತೀನಿ, ಎಲ್ಲ ಬಿಸಿಲಿಗೆ ಹಾಕ್ತೀನಿ, ಬಟ್ಟೆ ಒಣಗಿಸ್ತೀನಿ, ಆಮ್ಯಾಗ ಉಳ್ಕಿದ ಕೆಲಸ ಮಾಡ್ಕೊತೀನಿ ನೋಡ್ರಿ. ಅವು ಏನೋ ಒಂಥರ ಹಿಂಗೆ ಸಣ್ಣ ಒಂಥರ ಹಿಂಗೆ ಹುಳ ಹುಳ ಅಂತವಲ್ರಿ, ಹಂಗೆ ಆಲಕತ್ತಾರ. ಏನಂತಾರೆ ನನಗೂ ಗೊತ್ತಾಗಲ್ಲ ಆಗ್ಯದ. ಅದಕ್ಕೆ ಏನು ಹೊಡಿಬೇಕು ಅದು ಭೀ ಗೊತ್ತಾಗಲ್ಲ ಆಗ್ಯದ. ನೋಡಂಬ್ರಿ. ಎಲ್ಲಿ ಎಲ್ಲಿ ಎಲ್ಲರಿ ಕಂಡತಂದ್ರೆ ತೋರಿಸ್ತೀನಿ ಇದ್ದರಿ ನಿಮಗೆ.
ಎಲ್ಲಿನೂ ಕಾಣಲೇ ಆಗ್ಯಾವ ನೋಡ್ರಿ. ಅವು ಕಂಡತ್ತಂದ್ರೆ ಪಕ್ಕ ತೋರಿಸ್ತೀನಿ ನಿಂದ್ರಿ ನಿಮಗೆ. ಈಗ ಈಗ ಕಿಲ್ ಸಿಕ್ಕತ್ ನೋಡ್ರಿ. ಈಗ ಈಗ ಕಿಂತದೀಗ ಕಿಂತ ಹುಳುಗಳು ಆಗ್ಯಾವ ನೋಡ್ರಿ. ಈಗ ಅವನು ಹಿಂಗೆ ಬಾಗ್ಲಿಗೆ ಬಾಗ್ಲಿಗೆ ಅಷ್ಟೇ ಆಗ್ಯಾವ್ರಿ. ಮುಂಜಾ ಒಂದಿಷ್ಟು ಹೊಡ್ದೀನಿ, ಈಗ ಇಲ್ಲೊಂದು ಸಿಕ್ಕ್ಯದ ನೋಡ್ರಿ. ಈಗ ಇದಕ್ಕೂ ಹೊಡಿತೀನಿ. ಇದಕ್ಕೆ ಏನು ಮಾಡ್ಬೇಕು ಹೇಳ್ರಿ ನನಗೆ. ಹೊಡೆದು ಬಿಟ್ಟೆ ನೋಡ್ರಿ ಅದಕ್ಕೆ ನಾ ಅಲ್ಲೇ ಹೊಡೆದು ಬಿಟ್ಟು ಓಡಕತ್ತಿತ್ತು ಅದು, ಹೊಡೆದೇ ಬಿಟ್ಟೇನಿ ರೀ ಅದಕ್ಕೆ ಅಲ್ಲೇ.
ಬಟ್ಟೆ ಒಣಗ್ಸಕತ್ತಾಳ.
ಹ್ಞೂ ಎಲ್ಲ ಕೌದಿ ಪಿೌದಿ ಈಗ ಎಲ್ಲ ಒಣಗ್ತೀನಿ. ಈಗ ಕಿಲ್ಲಿ ಸಾಕಿನಿ, ಇನ್ನ ಬಾಲ್ಕನಿದಾಗ ಒಂದಿವ್ಸ ಹಾಕಿನಿ. ಏ ಹಂಗೆ ಮಾಡ್ಬಾರ್ದಪ್ಪ, ಹಂಗೆ ಮಾಡ್ಬಾರ್ದು.
ಏ.
ಇಲ್ಲಿ ಸಾಕಿನಿ, ಅಲ್ಲಿ ಸಾಕಿನಿ, ಒಂದಿಷ್ಟು ಒಣಗ್ಲಿ. ಆಮ್ಯಾಗ ಹೋಳಿ ಹುಣ್ಣಿದು ಎಲ್ಲ ಆದ್ಬೇಕು, ಎಲ್ಲ ಒಗದಿ ಮಾಡಿ ಮತ್ತೆ ವಾಪಸ್ ಎಲ್ಲ ಚೀಲದಾಗ ಇಟ್ಬಿಡ್ಬೇಕು ನೋಡ್ರಿ. ಆಮ್ಯಾಗ ಏನು ಬೇಕಾಗಂಗಿಲ್ಲ, ಏನು ಅವಶ್ಯಕತೆ ಇಲ್ಲ ನೋಡ್ರಿ. ಬಟ್ಟಿನ ಬಕ್ಕು ಜಗ್ಗಿ ಅವ ರೀ. ಆ ಕಡೆನ ಬಾಲ್ಕನಿದಾಗನು ಒಣಗಿಸ್ತೀನಿ ರೀ, ಅಲ್ಲಿ ಒಳಗೆ ಬಿ ಅವ ಬಟ್ಟಿಗಳು ನೋಡ್ರಿ. ಈಗ ಜಿರಾಕ್ಸ್ ಮಾಡ್ಸ್ಕೋಕ್ ಬಂದೀವಿ. ಜರ ಆಧಾರ್ ಕಾರ್ಡ್ ಎಲ್ಲ ಜಿರಾಕ್ಸ್ ಮಾಡ್ಕೊಳಕತ್ತೀವಿ. ಚಿಕ್ಕು ಮಿಕ್ಕೊಂದು ನಂದು ಸಂತೋಷ, ಯಾಕಂದ್ರೆ ಅವ್ರು ಸ್ಕೂಲ್ನಾಗ ಕೊಡಬೇಕು, ಅವಾಗೆ ಅವ್ರದ್ದು ಬೇರೆ ಸ್ಕೂಲ್ನಾಗ ಅಡ್ಮಿಷನ್ ಅದು ಆಗ್ತದಂತ ಅಲ್ಲತ್ತಾರ ಮೇಡಮ್. ಈಗ ಬಡ ಬಡ ಮಾಡಿಸ್ಕೊಂಡು ಹೋಗ್ತೀವಿ ನೋಡ್ರಿ. ಹೆಂಗೆ ಮಾತಾಡತ್ತಾರ ನೋಡೋರು.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಈಗ ಮನಿ ಸಫ್ ಸಾಫ್ ಮಾಡ್ಲತ್ತಾಳ, ಸ್ವಚ್ಛ ಮಾಡ್ಲತ್ತಾಳ ಮಮ್ಮಿ ಮನಿ.
ಆಲ್ರೆಡಿ ಒಂದು ಟ್ರಿಪ್ ಮಾಡ್ಕೊಂಡ್ರಿ, ಇನ್ನೊಂದು ಟ್ರಿಪ್ ಮಾಡಕತ್ತೀನಿ ನೋಡ್ರಿ. ಈಗ ಅಂಜಿಕೆ ಬರ್ತದಲ್ರಿ ಅದಕ್ಕ.
ನಂಜಿಗಿ ಎದರ್ದ ಅಂಜಿಕೆ?
ಹ್ಞೂ ಮತ್ತ ಅವು ಹುಳ ಬಂದು ಅಂದ್ರ ಮನ್ಯಾಗ ಎಲ್ಲ ಕೌದಿ ಒಯ್ದು ಹೊರಗೆ ಒಣಗ್ಸೇನ್ರಿ. ಎಲ್ಲ ಕೊಯ್ದು ಒಣಗಿಸ್ಬಿಟ್ಟ ಎಲ್ಲ ಮಾಡ್ದ. ಮತ್ತೆ ಭಾವಿ ಫೋನ್ ಮಾಡ್ತು, ಬಾ ಅಂಬಿಕಾ ನನ್ನ ಜೊತೆ ಹಾಸ್ಪಿಟಲ್ಗೆ ಹೋಗೋಣ, ನಿಮ್ಮ ಅಣ್ಣ ಇಲ್ಲಿ ಹೋಗಿ ಇಂಜೆಕ್ಷನ್ ಹಚ್ಕೊಂಬಾರ್ದಂದ್ರು. ಎಲ್ಲ ಅಲ್ಲಿ ಎಲ್ಲ ಬಿಟ್ಟು ಕೇಸಿಂದ್ರ ಮಿಕ್ಕುಗ ಏನ್ ಮಾಡ್ದ, ದೇವರಾಜ ಮಮ್ಮಿ ಬಿಟ್ಟು ಕೇಸಿಂದ್ರ ಹೋಗಿದ್ದ. ಹೋಗ್ ಬಂದು ಎಲ್ಲ ಜಿರಾಕ್ಸ್ ಗಿರಾಕ್ಸ್ ತಕ್ಕೊಂಡು ಎಲ್ಲ ಮಾಡ್ಕೊಂಡು ಟ್ಯೂಷನ್ ಮಿಕ್ಕೊಳಗೆ ಎಲ್ಲ ಟ್ಯೂಷನ್ ಗ್ಯೂಷನ್ ಎಲ್ಲ ಮುಗಿಸ್ಕೊಂಡು ಒಂದಿ ಬಂದು ಈಗ ಅನ್ನಕ್ಕೆ ಇಟ್ಟೀನ್ರಿ. ದೇವರಾಜರ ಮಮ್ಮಿ ಅಂದ್ರೆ ಆಲೂಗಡ್ಡೆ ಪಲ್ಯ ಕೊಟ್ಟು ಕಳ್ಸ್ಯಾರ, ಸುಮ್ಮನೆ ಎಲ್ಲ ಪಲ್ಯ ಮಾಡ್ತೀವಿ ಹೊರಬಿಡು ನೀ ಅಂತ ಕೇಸಿನ. ಈಗ ನಾ ಐಕೆ ರೈಸ್ ಇಟ್ಬಿಟ್ಟೇನಿ. ಈಗ ಇಷ್ಟು ಬಡ ಬಡ ಜಾಳಿ ಹೊಡ್ಕೊಂಡು ಇಲ್ಲಿ ಬರೀ ಊಟ ಮಾಡಿಸಿ ನಿಮಗೆ ಮಂಗಸರಿಗೆ ಟ್ಯೂಷನ್ ಕಳಿಸ್ತೀನಿ ನೋಡಿ. ಹಿಂಗದ ನೋಡ್ರಿ ಪ್ರೊಸೀಜರ್.
ನೋಡ್ರಿ ಅಲ್ಲ, ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಕೋದಿ ಒಣಗ್ಸ್ಲತ್ತಾಳ. ಇಲ್ಲ ಮಮ್ಮಿ, ಇಲ್ಲಿ ನೋಡ್ರಿ, ಇಲ್ಲಿ ಅಡ್ಡವ ಒಣಗ್ಸಾಳ ಮಮ್ಮಿ. ನೋಡ್ರಿ ನೋಡ್ರಿ, ಬಿಸಿಲು ಭಾಳ ಅದ.
ಹ್ಞೂ
ನಾ ಭಾಳ ಅವ ಕೋದಿ ನೋಡ್ರಿ.
ನೋಡ್ರಿ ಸವ.
ಛತ್ ಮ್ಯಾಗ್ನು ಬಂದು ಎಲ್ಲ ಕೌದಿದು ಹಾಕ್ಬಿಟ್ಟಿವಿ ನೋಡ್ರಿ. ಈಗ ಫುಲ್ ಈಗ ಮನೆ ತುಂಬ ಎಲ್ಲ ಪೂರ ಎಲ್ಲ ತಂದು ಎಲ್ಲ ಬಿಸ್ಲಿಗೆ ಒಕ್ಕಟ್ಬಿಟ್ಟಿನಿ. ಈಗ ಹೋಗಿ ಕೆಸನ ಎಲ್ಲ ಜ ಸೆಟ್ ಮಾಡಿ ಕೆಸನ ಇಬ್ಬರಿಗೆ ಊಟ ಮಾಡಿಸ್ತೀನಿ ನೋಡ್ರಿ. ಬರ್ರ ಮತ್ತೊಳಗೆ. ಈಗ ಅನ್ನ ಮಾಡೀನಿ ಬಿಸಿ ಬಿಸಿ ಅನ್ನ. ಈಗ ಅವ್ರ ಮಮ್ಮಿ ಆಲೂಗಡ್ಡೆ ಪಲ್ಯ ಕೊಟ್ಟು ಕಷ್ಟ ಈಗ ಹಾಕೊಡ್ಲತ್ತೀನಿ. ಈಗ ಇಬ್ರು ಅಣ್ಣದವ್ರು ಹಂಗೆ ಆಡಕತ್ತಾರ, ಬರ್ರಪ್ಪ ಊಟ ಮಾಡ್ರಲತ್ತೀನಿ. ಈಗ ಎಲ್ಲ ಹಿಂಗೆ ಇಟ್ಕೊಂಡು ಕೂತೀನಿ, ಅವು ಎಲ್ಲ ಒಣಗ್ಲಿ. ಇರಿಬ್ಬರಿಗೆ ಸ್ವಲ್ಪ ಊಟ ಮಾಡಿ ಮಂಗಸಿ ಇವೆಲ್ಲ ಬಟ್ಟೆ ಗಿಟ್ಟೆ ಎಲ್ಲ ಒಟ್ಟಾಡಿ ಮಡ್ಚಿಟ್ಟು ಆಮ್ಯಾಗ ಇವೆಲ್ಲ ಟ್ಯೂಷನ್ಗೆ ಹೋದ್ಬೇಕು. ಇವೆಲ್ಲ ಉಳ್ಕಿದ ಕೆಲಸ ಮಾಡ್ಕೊತೀನಿ ನೋಡ್ರಿ. ನಾ ಈಗ ಬರೀ ಇವ್ರಿಗೆ ಊಟ ಮಾಡಿಸ್ತೀನಿ ರೀ.
ಕಂಪ್ನಿ
ನೋಡ್ರಿ ಗಾಯ್ಸ್, ಬರ್ರಿ ಬರ್ರಿ ಊಟ ಮಾಡಮೆ.
खाना दे दो.
ಇವೆಲ್ಲ ರೋಡ ಗಿಡನೂ ಎಲ್ಲವೂ ಕಟ್ಬೇಕಂತ ಎಲ್ಲ ಕಟ್ಬಿಡಮ್ ಇವು.
ನಾವು ಚೋಲೆ ಚೋಲೆ ಆಲೂ ಮತ್ತ ಅನ್ನ ತಿನ್ಲಕತ್ತೀವಿ ಆಗಲೇ. ನೋಡ್ರಿ ಗಾಯ್ಸ್, ನಮ್ಮ ಮಮ್ಮಿ ಮಾತಾಡ್ಲಕತ್ತಾಳ. ಏ ಏ, ನೋಡ್ರಿ ಗಾಯ್ಸ್, ನಮ್ಮ ತಮ್ಮ ನಮ್ಮ ತಮ್ಮ ಹೆಂಗ್ ಮಾಡ್ತಾನ. ನಮ್ಮ ತಮ್ಮ ಎಷ್ಟೇ ಶರ್ಮಾಯಿಸ್ತಾನ. ತೋರ್ಸ ಒಂದ್ ಮುಖ ನೋಡಿ ನೋಡ್ರಿ ಗಾಯ್ಸ್. ಬರ್ರಿ ಊಟ ಮಾಡಮಿ. ಈಗ ನಮ್ಮ ಮನ್ಯಾಗ ಭಾಳ ಖಟ್ಮಲ ಆಗ್ಯಾವ.
ಫ್ರೆಂಡ್ಸ್, ನಮ್ಮ ಫ್ಯಾನ್ ಖರಾಬ್ ಆಗಿತ್ತಲ್ಲ, ಅದಕ್ಕೆ ತೆಗ್ದು ನೋಡ್ರಿ ಫ್ಯಾನ್.
तो
ಮಮ್ಮಿ ಹೊಸ್ಲತ್ತ ಪೂಪಾಜಿ ಸಾಫ್ ಮಾಡ್ಲತ್ತ ಅತ್ತಿ ಬೇಡ.
ಸಫಾಯಿ ನಡ್ದದ್ರಿ, ಭಯ್ಯ ಭಾವಿ ಬಂದಾರ. ಹ್ಮ್ ಅವ್ರು ತಗೊಂಡೋಗಿ ರಿಪೇರಿ ಮಾಡಿಸ್ಕೊಂಡ್ ಬರ್ತೀನಿ ಅಂತ ಲಗತ್ತಾರ. ನೋಡಮ್ರಿ ಏನೇನ್ ಆತದ ಏನೇನಿಲ್ಲ. ಇದಕ್ಕೆ ಸಾಫ್ರಿ ನಾ ಮಾಡಕತ್ತೀನಿ, ತೊಳ್ಕೊಂಬಂದಿನಿ ಇದಕ್ಕ. ಇಡೀ ಮನಿ ಕ್ಲೀನಿಂಗೇ ನಡ್ದದ ನೋಡ್ರಿ.
चीकू चल चले।
ಇಬ್ಬರದು ಆಟ ಆಡೋದು ಜಗಳ ಆಡೋದು ಎಲ್ಲ ನಡ್ದದ ನೋಡ್ರಿ. ಮಕ್ಕೋದ್ನು ಆಯ್ತು, ಉಣಾದು ಮಕ್ಕೋದು ಎಲ್ಲಾನು ಆಯ್ತು. ಪ್ಲಸ್ ಮನಿ ನೋಡ್ರಿ ಈಗ ಇವತ್ತು ಇಡೀ ದಿನ ಐತಿ ಈಗ ಮನಿ ಸ್ವಚ್ಛ ಮಾಡೋದೇ ನಡ್ದದ ನೋಡ್ರಿ. ನನಗರಿ ಸಾಕು ಸಾಕ ಹೋಗ್ಯದ್ರಪ್ಪ, ನನಗೆ ಯಾಕೋ ಆಗಲ್ಲಗ್ಯದ, ನನ್ಗೆ ಫುಲ್ ಸುಸ್ತಾಗ್ಲಕತ್ತದ. ಇಡೀ ದಿನ ಇದೇ ಆಗ್ಲಕತ್ತದ ಬರೀ. ಅದೊಂದು ಹುಳ ನೋಡಿವಿ, ಅದು ನೋಡ್ದಾಗ ನೋಡುದು ನಮಗರೆ ಬರೀ ಅಂಜಿಕೆನೇ ಹೊಂಟದ. ಇಷ್ಟು ಮನಿ ಸಾಫ್ ಮಾಡಿ ನೋಡ್ರಿ. ನಾ ಮನಿ ಒರ್ಸದೆ ಒರ್ಸಿನಿ ಒರ್ಸದೆ ಒರ್ಸಿನಿ, ಏನು ಮಾಡಲಿ ಇನ್ನ ಏನೇನು ಮಾಡ್ಬೇಕು, ಏನು ಭೀ ಅಡ್ಗೆ ಮಾಡ್ಬೇಕಂದ್ರೆ ಮನ್ಸಾಗಲ್ಲಾಗ್ಯದ ನನಗೆ. ಜ್ವರ ಬಂದಂಗೆ ಆಗ್ಬಿಟ್ಟದ ಅದನ್ನ ನೋಡಿ ಕೆಸಿನ ಫೋನ್ ಹೊಂಟದ ನೋಡ್ರಿ. ಟ್ಯೂಷನ್ ಐತಿ ಎಷ್ಟಕ್ಕೆ ಹೊಲತ್ತಾರ ಅಂದ್ರೆ ಇವತ್ತ ಟ್ಯೂಷನ್ ಏಳು ಗಂಟೆ ಹೋಲಕತ್ತಾರ ನೋಡ್ರಿ. ಯಾಕಂದ್ರೆ ಮ್ಯಾಮ್ ಎಲ್ಲೋ ಶಾಪಿಂಗ್ ಮಾಡಕ್ ಹೋಗಿದ್ರಂತ, ಇದು ಪೇಪರ್ ನಡ್ದಾರ, ಈಗ ಕರ್ದಾರ ನೋಡ್ರಿ. ಈಗ ಟ್ಯೂಷನ್ ಬಿಟ್ಟು ಬರ್ಲತ್ತಿ ನೋಡ್ರಿ. ಒಂದ್ ತಾಸ್ ದೀಡ್ ತಾಸ ಓದಿಸಿ ಕಳಿಸ್ತೀನಿ ಅಂತ ಅಲ್ಲತ್ತಾರ. ಈಗ ಒಯ್ ಟ್ಯೂಷನ್ ಬಿಟ್ಟು ಬರ್ಲಕತ್ತೀವಿ ನೋಡ್ರಿ. ಈಗ ಹೊರಗೆ ಬಂದೀವಿ ನೋಡ್ರಿ. ಈಗ ಈಗ ಬಡ ಬಡ ಹೋಗಿ ಇವ್ರಿಗೆ ಬಿಟ್ಟು ಬರ್ತೀನಿ ಇವ್ರಿಗೆ. ಏ ಒಂದ್ ಕಡೆಗೆ ಆಗ್ರಿ, ಒಂದ್ ಕಡೆಗೆ ಆಗ್ರಿ. ಮನಿಗೆ ಬಂದೀವಿ ನೋಡ್ರಿ ಅವ್ರಿಗೆ ಬಿಟ್ಟು ಕೆಸಿನ. ಈಗ ಏನು ಮಾಡ್ಬೇಕು ಏನು ಬಿಡ್ಬೇಕು ಏನೋ ತಿಳಿಯಲಾಗ್ಯದ ನೋಡಿ. ತಿಳಿ ಮನೆ ಪೂರ ಚಿತ್ರ ಪಿತ್ರ ಮಾಡ್ಕೊಂಡು ಕೂತೀನಿ ನೋಡ್ರಿ. ಬರೀ ತೊಳೆದು ಬೊಳೆದು ಮಾಡ್ಕೋತ ಇಡೀ ದಿನ ಆಯ್ತು ಇದ್ರಾಗೆ ನಡ್ದದ ನೋಡ್ರಿ. ನಮ್ದು ಇಡೀ ಚಂದನ ಆಯ್ತು. ಎಷ್ಟು ಹಿಂಗಿಂದ ಹಿಂಗೆ ಎಲ್ಲ ಇಟ್ಕೊಂಡು ಕುಂತೀನಿ. ಅದು ಫ್ಯಾನ್ ಅದು ರಿಪೇರಿಗೆ ಕೊಟ್ಟು ಬಂದದ, ಇದು ಬೇರೆ ಫ್ಯಾನ್ ತೊಗೊಂಡು ಬಂದು ಕೆಸಿಂದ ಹಚ್ಚಿಸಿವ್ ನೋಡ್ರಿ. ಗರ್ಮಿನೂ ಯಾಕೋ ಸುಮ್ಮನೆ ಲೈಟ್ ಸ್ಟಾರ್ಟ್ ಆಗ್ಯದ ಅಂತ ಕೆಸಿನ. ನನಗೆ ಏನು ಆಲಕತ್ತನ ಲೈಟಾಗಿ ಫೀವರ್ ಬಂದಂಗೆ ಆಲಕತ್ತ. ಅದ್ರಾಗ ಬಿಡ್ರಿ ನಂಗೆ ಏನಾಗ್ಯಾವ ಅಂದ್ರೆ ಉರುಬಕ್ಕಿಗಳು ಅಂತಾರಲ್ರಿ ಅವು ಆಗ್ಯಾವ್ರಿ ಈಗ ಹಿಂಗೆ.
ಹಿಂಗೆ ಫುಲ್ ಬಾಯಿ ತುಂಬ ಆಗ್ಬಿಟ್ಟವ್ರಿ ನನಗೆ. ಹಂಗಂತ ಕೆಸೆ ನಂಗೆ ಭಾಳ ತ್ರಾಸ ಅಂದ್ರೆ ತ್ರಾಸ ಆಗ್ಲಾಕತ್ತದ. ಏನು ಆಗ್ಲಕತ್ತ ಗೊತ್ತಿಲ್ಲ. ಅದ್ರ ಬರೀ ಹೀಟ್ ಅಂದ್ರೆ ಹೀಟ್ ಆಗ್ಲಾಕತ್ತದ. ಒಟ್ಟು ಸಮಾಧಾನ ಆಗಲಾಗ್ಯದ. ನಾ ಮುಂಜಾನೆ ಹಿಡ್ದು ನನಗೆ ಏನು ಮಾಡೋಕೆ ಒಟ್ಟು ಮನಸ್ಸೇ ಅನ್ನೋದೇ ಬರಲಾಗ್ಯದ ನನಗೆ ಇವತ್ತು ಇಡೀ ದಿನ ಆಯಿತು. ಈಗ ಅವ್ರಿಗೆ ಟ್ಯೂಷನರೇ ಬಿಟ್ಟು ಬಂದೀನಿ. ಏನು ಮಾಡ್ಬೇಕು ಗೊತ್ತಾಗಲ್ಲ ಆಗ್ಯದ ನೋಡ್ರಿ. ನೋಡ್ತೀನಿ ರೀ ಏನೇನು ಮಾಡ್ಬೇಕು ಏನೇನು ಮಾಡ್ಬೇಕು. ಸಂತೋಷ ಎಲ್ಲ ಥರ ಇರ್ಲಾಕ ಬಿಡು, ಎಲ್ಲೇನು ಮಾಡ್ತೀನಿ ನಾ ಬರ್ತೀನಿ ಅಂತಲ್ಲತ್ತಾರ. ಬಟ್ ಬ್ಯಾಡ್ರಿ, ಎಷ್ಟಾಗ್ತದ ಅಷ್ಟು ಅಡ್ಗೆ ಮಾಡ್ಕೋತ ಬಡ ಬಡ ಮನೇನ ಕ್ಲೀನ್ ಮಾಡ್ಕೋಬೇಕಂತೆಲ್ಲ ಕತ್ತೀನಿ ನೋಡ್ರಿ. ಒಂದು ಸ್ವಲ್ಪ ತೊಗರಿಬೇಳೆ ಸಾರು ಮಾಡಕತ್ತೀನಿ ನೋಡ್ರಿ. ಇದ್ರಾಗ ಮೂರು ಟಮಾಟೆ ಹೊಳ್ಕೊಂಡಿನಿ, ಅರಿಶಿಣ, ಉಪ್ಪು ಮತ್ತು ಒಂದು ಸ್ವಲ್ಪ ಎಣ್ಣೆ ಮತ್ತಂದ್ರೆ ಈಗ ತೊಗರಿಬೇಳೆ ಹಾಯ್ಕೊಂಡು ಕೆಸಿನ ಈಗ ಇದಕ್ಕೊಂದು ನಾಲ್ಕೈದು ಸೀಟಿ ಮಾಡಿಸ್ಕೊತೀನಿ ನೋಡ್ರಿ. ಚಪಾತಿ ಮುರಿ ಮಾಡ್ಬೇಕಂದ್ರೆ ಚಪಾತಿ ಮಣ್ಣಿನ ಮಾಡಿದ್ದಾರೆ ಹಂಗೆ ಉಳ್ದು ಮುಂಜಾನೆ ಅವಕ್ಕೆಲ್ಲ ಆರಾಕ್ ಬಿಟ್ಟಿದ್ದ, ಮುರಿದಿಟ್ಬಿಟ್ಟಿನಿ. ಈಗ ಎಲ್ಲ ಹೊಳ್ಕೊಂಡು ಇಟ್ಕೊಂಡ್ಬಿಟ್ಟಿನಿ. ಚಪಾತಿ ಮುರಿ ಮಾಡಬೇಕು, ಒಂದಿಷ್ಟು ಬ್ಯಾಳಿ ಸಾರು ಮತ್ತಂದ್ರೆ ಈಗ ಇನ್ನಿಷ್ಟು ರೈಸ್ ಅದ ಅದಕ್ಕೆ ಬಿಟ್ಬಿಡ್ಬೇಕು. ಅಲ್ಲಕತ್ತೀನಿ ರೈಸಿನ ಬಕ್ಕುಳದ ಇದಿಷ್ಟು ಮಾಡಿ ಬಿಟ್ಟು ಬಿಡ್ತೀನಿ. ಈಗ ಬಡ ಬಡ ಇಷ್ಟು ಈಗಿನ ಕೆಲಸ ಮಾಡ್ಕೋತೀನಿ. ಇದು ಇಟ್ಟು ಅಣ್ಣದವ್ರು ಬರೋ ಟೈಮ್ ಆತದ. ಮತ್ತು ನೋಡ್ರಿ ಈಗ ನಾ ಕೆಲಸ ಮಾಡತ್ತೀನಿ. ಈಗ ಅಣ್ಣದವ್ರು ಬರತ್ತ ನಾನು ಏನು ಮಾಡ್ಕೋತೀನಿ ಅಂದ್ರೆ ಎಲ್ಲ ಕೆಲಸ ಮಾಡ್ಕೋಬೇಕಲ್ಲಕತ್ತೀನಿ ನೋಡ್ರಿ. ಈಗ ಬಟ್ಟಿನ ನಾಳೆ ಮಡ್ಚಿಡ್ತೀನಿ ಬಟ್ಟೆ, ಈಗ ಹಾಸಿ ಗೀಸಿ ಎಲ್ಲ ಮಡ್ಚಿ ಇದು ಬೆಡ್ ಸೆಟ್ ಮಾಡ್ಕೋತೀನಿ ರೀ ಪಾರುಗಳಿಗೆ. ಇನ್ನು ಹೊರಗೆ ಈ ಕಡೆ ಗ್ಯಾಲರಿದಾಗಿದ್ದು ಬಟ್ಟೆ ಅವ, ಅವು ಪ್ಯಾಂಟ್ಗಳು ಇನ್ನೂ ಚಂದ ಒಣಗಿಲ್ರಿ. ಹಂಗಂತ ಕೇಸ ಬಿಟ್ಟಿನಲ್ಲಿ ಆಯ್ತಂದ್ರೆ ಬಟ್ಟೆ ಮಡ್ಸ್ಕೊತೀನಿ, ಇಲ್ಲಾಂದ್ರೆ ನಾಯಿಗೆ ನೋಡ್ಕೋತೀನಿ ರೀ. ಈ ಫಿಲಾಲ್ ಏನು ಮಾಡ್ತೀನಿ ಅಂದ್ರೆ ಇಷ್ಟು ಈಗ ಬೆಡ್ ಮ್ಯಾಗ ಏನೇನು ಹಾಕಾವೋ ಅವು ಹಾಕ್ಬಿಡ್ತೀನಿ ರೀ. ಅದಕ್ಕೆ ಈಗ ಅನ್ಕತನ ಸೈಡಿಗೆ ಇಡ್ತೀನಿ. ಅಣ್ಣಂದು ಬರ್ತಡೇ ರೊಕ್ಕ ಕೊಡ್ತೀವಿ. ಚಿಕ್ಕು ಮಿಕ್ಕು ರೊಕ್ಕದೊಂದು ಲಾಲಜ್ ಇಲ್ಲ ನೋಡ್ರಿ. ಅವ್ರಿಬ್ರು ಅಷ್ಟು ಒಳ್ಳೆ ಮಕ್ಕಳು, ರೊಕ್ಕ ಪೊಕ್ಕಕ್ಕ ಟೆನ್ಷನ್ ಪಿನ್ಷನ್ ತಗೊಂಗಿಲ್ಲ ಅವ್ರಿಬ್ರು. ಈಗ ಏನು ಮಾಡ್ತೀನಿ, ಇದಕ್ಕೆ ಈಗ ಹಾಕ್ತೀನಿ ಬಡ ಬಡ ಇವಾಗ ಸುಖ ತಳ ಒಗ್ಗಟ್ಕೋತೀನಿ. ಒಂದು ಹುಳದ ಕಾಲಾಗ ಇಷ್ಟೆಲ್ಲ ಮನೆ ಸಾಫ್ ಮಾಡೋದು ಬಂತು ನೋಡ್ರಿ. ಬರೀ ಒಂದು ಹುಳದ ಕಾಲಾಗ ಪೂರಾ ಈಗ ಇಲ್ಲಿ ಪೂರಾ ಹೆಂಗೈತಿ, ಪೂರಾ ಡಿಗ್ಗಿ ಬಿತ್ತು ಎಲ್ಲಕ್ಕಿಂತ ಫಸ್ಟ್ ಅಂದ್ರ ಇದು ಹಾಕ್ತೀನಿ ನಾ ಕೆಳಗೆ. ಎಲ್ಲಿ ಹೋಯ್ತದು ಕಾಣಿಸಲೇ ಆಗ್ಯದ ನನಗೆ, ಕಾಣಿಸಲೇ ಆಗ್ಯದ ನೋಡ್ರಿ. ಇದು ಹಾಕ್ತೀನಿ ರೀ ಎಲ್ಲಕ್ಕಿಂತ ಬುಡುಕ್ನ. ಮತ್ತೆ ಕಡೆ ಮ್ಯಾಲಿನ ಈಗ ಇಷ್ಟು ಹಾಕಿ ಸಿಗ್ತೀನಿ ನಾ ಮತ್ತೆ ನಿಮಗೆ.
ಈಗ ನಮ್ಮಿಬ್ರು ಅಣ್ಣದವ್ರು ಬಂದಾರ. ಈಗ ಮತ್ತೆ ನಾವು ಓದ್ಕೋತ ಕುಂತಾರ. ಬಂದ್ರು ಒಂದು ಸ್ವಲ್ಪ ಚಾಕ್ಲೇಟ್ ಅದು ತಿಂದರು. ನಾನು ಕೆಲಸ ಮಾಡ್ಲಕತ್ತಿದ್ದೆ, ಕಸದ ಗುಡಿಸ್ಲತ್ತಿದ್ದೆ, ಅವ್ರಿಬ್ರು ಓದ್ಕೋತ ಕುಂತಾರ. ಈಗ ನಾ ಮಸ್ತನತ್ತ ಎಲ್ಲ ಶಿಸ್ತ ಈಗ ಎಲ್ಲ ಕಸ ಗಿಸ ಗುಡಿಸ್ಕೊಂಡಿನಿ, ಎಲ್ಲ ಬೆಡ್ ಎಲ್ಲ ಸೆಟ್ ಮಾಡ್ಕೊಂಡಿನಿ. ಉಳ್ಕಿದ ಕೌದಿಗಳು ಇಟ್ಟಿನಿ, ಬಟ್ಟೆಗಳ್ನು ಇಲ್ಲೇ ಇಟ್ಬಿಟ್ಟಿನ್ರಿ. ಆ್ಯಂಡ್ ಪ್ಲಸ್ ಏನಂದ್ರೆ ಇವು ಉಳ್ಕಿದೇನು ಬಟ್ಟೆ ಅವಲ್ರಿ, ಇವೆಲ್ಲ ನಾನು ನಾಳೆಗೆ ಮಾಡ್ಸಿರ್ತೀನಿ. ಈಗ ನನ್ನ ಬಳಿ ಹಿಮ್ಮತ್ತಿಲ್ಲ, ಈಗ ನನ್ನ ಬಳಿ ಪೇಷನ್ಸ್ ಭೀ ಇಲ್ರಿ ನನಗೆ, ಹಂಗಾಗ್ಬಿಟ್ಟದ. ಇಲ್ಲಿ ನೋಡ್ರಿ, ಈಗ ರೊಟ್ಟಿ ಮುರಿ ಮಾಡ್ಬೇಕು, ನಾ ಚಪಾತಿ ಮುರಿ ಮಾಡಬೇಕು. ಈ ಕಡೆ ರೈಸ್ ಗರಂ ಮಾಡ್ಕೊಂಡೀನಿ. ಈಗ ರೈಸ್ ಗರಂ ಮಾಡ್ಕೊಂಡ ಒಂದು ಸೀಟಿ ಮಾಡ್ಕೊಂಡೀನಿ. ಮತ್ತಂದ್ರೆ ಈಗ ಮಸ್ತನತಿಲಿ ಬ್ಯಾಳಿ ಇಟ್ಟಿ ನೋಡ್ರಿ. ಈಗ ಇಸ್ ಭಾಂಡೆವ ಈಗ ಊಟ ಮಾಡ್ಕೇಸಿನ ತೊಳ್ಕೊತೀನಿ. ಸಂತೋಷ್ ಅವ್ರನ್ನು ಹೊಂಟಾರಂತ ಈಗ ಬಡ ಬಡ ಅಡುಗೆ ಅದನ್ನ ಮಾಡ್ಕೋತೀನಿ. ಆಲ್ರೆಡಿ ಟೈಮಿಗೆ ಒಂಬತ್ತು ಆಲ ಹಾಂ ಒಂಬತ್ತಾಗ ಹತ್ತು ನಿಮಿಷ ಹಂಗೆ ಆಲಾಗತ್ತದ್ರಿ. ಈಗ ಬಡ ಬಡ ಎಲ್ಲ ಕೆಲಸ ಮಾಡ್ಕೋತ ನೋಡ್ರಿ ನಾ. ನೋಡ್ರಿ, ನಾ ಈಗ ಚಪಾತಿ ಮುರಿ ಮಾಡ್ಲತ್ತೀನಿ. ಊರಾಗ ಹೆಂಗೆ ಮಾಡ್ತೀವಲ್ರಿ ಹಂಗೆ ಒಂದು ಸ್ವಲ್ಪ ಕಡಾಯ್ದಾಗ ಎಣ್ಣೆ ಹಾಕೊಂಡು ಸಾಸ್ವಿ ಜೀರಿಗೆ ಹಾಕಿ ಚಟಪಟ ಅನ್ಬೇಕು, ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಹಾಕೊಂಡಿನಿ ರೀ. ಆಮ್ಯಾಗ ಏನು ಮಾಡಿದ್ದೀನಿ ಅಂದ್ರೆ ಸ್ವಲ್ಪ ಉಪ್ಪು ಅರಿಶಿಣ ಹಾಕೊಂಡಿನಿ. ಸ್ವಲ್ಪ ಊರಾಗ ಕುಟ್ಟಂತ ಮಸಾಲೆ ಇರ್ತದ ರೀ, ಅದು ಒಂದು ಚೂರು ಹಾಕೊಂಡ್ಬಿಟ್ಟಿನಿ ಸುಮ್ಮ ಟೇಸ್ಟಿಗೋಸ್ಕರ ಅಂತ. ಈಗ ಇದು ಫ್ರೈ ಆಗ್ಯದ. ಇದ್ರಾಗ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಕೊತ್ತಂಬರಿ ಮತ್ತಂದ್ರೆ ಟೊಮೆಟೊ ಹಾಕೊಲಕತ್ತೀನಿ ನೋಡ್ರಿ. ಇದು ಚಂದ ಮಿಕ್ಸ್ ಮಾಡ್ಕೊತೀನಿ. ಈಗ ನಾ ಇದ್ರಾಗ ಈಗ ಒಂದು ಚರ್ಗಿ ನೀರು ಹಾಕೊಂಡ್ರಿನಿ. ಒಂದು ಜರ ಇದು ಸಳಮಳ ಸಳಮಳ ಅಂತ ಕುದಿಲ್ರಿ. ಆಮ್ಯಾಗ ನಾ ಏನು ಮಾಡ್ತೀನಿ ಅಂದ್ರೆ ಇದು ಹಾಕೊಂಡ್ಬಿಡ್ತೀನಿ, ಚಪಾತಿ ಮುರಿ ಹಾಕೊಂಡ್ಬಿಡ್ತೀನಿ. ಆಮ್ಯಾಗ ಅಂದ್ರೆ ಇದು ಶೇಂಗದ ಹಿಂಡಿ ಹಾಕಿ ಇದಕ್ಕೆ ಬಂದ್ ಮಾಡಿಬಿಡ್ತೀನಿ ನೋಡ್ರಿ. ಈಗ ನೋಡ್ರಿ ಮಸ್ತನತ್ತ ಇದ್ರಾಗ ಕುದಿ ಹೊಂಟದ ನೋಡ್ರಿ. ಇದ್ರಾಗ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಇದು ಇಷ್ಟು ಚಪಾತಿ ಏನವಲ್ರಿ ಜರ ಜರ ಮಾಡಿದ್ರಾಗ ಈಗ ನಾ ಹಾಕ್ತೀನಿ ನೋಡ್ರಿ. ಈಗ ಹಿಂಗೆ ಜರ ಜರ ಮಾಡಿ ಹಾಕಿ ಚಂದ ಕಲಸ್ಕೋಬೇಕ್ರಿ. ಈಗ ನೋಡ್ರಿ ನಾ ಇಷ್ಟು ಚಪಾತಿ ಹಾಕೊಂಡಿನಿ. ಇದಕ್ಕೆ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಇದಕ್ಕೆ ಚಂದ ಹಿಂಗೆ ಹಿಂಗೆ ಮಿಕ್ಸ್ ಮಾಡ್ಕೋರಿ. ನೀವು ತಿರ್ಗಿಸ್ಕೋರ್ರಿ, ಹಿಂಗೆ ಹಿಂಗೆ ಒಳಗೆ ಹಿಂಗೆ ಹೊತ್ಕೋಬೋದು ನೀವು. ಹಂಗೇನು ಭೀ ನೀವು ನಿಮ್ಗೆ ಇಷ್ಟ, ನೀವು ಹ್ಯಾಂಗೆ ಬೇಕಾದಂಗೆ ನೀವು ಮಾಡ್ಕೋಬೋದು. ಒಂದು ಎರಡು ಮೂರು ಕುದಿ ಬಂತಲ್ರಿ, ಆಮ್ಯಾಗ ಇದ್ರಾಗ ಶೇಂಗದ ಹಿಂಡಿ ಹಾಕಿ ನೀವು ಇಂಡಕ್ಷನ್ ಇಲ್ದ ಗ್ಯಾಸ್ ನೀವು ಬಂದ್ ಮಾಡ್ಬೋದು ನೋಡ್ರಿ. ಇದು ರೆಡಿ ಆಗ್ತದ್ರಿ. ಇದಕ್ಕೆ ಈಗ ಒಂದು ಸ್ವಲ್ಪ ಕುದಿಲಿಕ್ಕೆ ಬಿಡ್ತೀನಿ ರೀ. ನೋಡ್ರಿ ಈಗ ಸಂತೋಷ್ ಅವ್ರು ಬಂದರು ಆಫೀಸ್ನಿಂದ.
और जल्दी आ ना, अपने खोल खोल अपना।
ಇಬ್ರು ಅಣ್ಣದವ್ರು ಆಡ್ಲಕತ್ತಾರ.
अब यार पहले तू खोल यार, तू
ಅವಾಗಿನ ಹಿಡ್ದು ಕಾಯ್ಕೊಂಡು ಕುಂತೀವಿ ಎಷ್ಟೊತ್ತನ.
चल
ನೀನು ಎಲ್ಲಿದ್ದೀನಿ ನೀನು? ಈಗ ಎಲ್ಲ ಅಡ್ಗೆ ಗಿಡಿಗೆ ಈಗ ಎಲ್ಲ ಇಟ್ಕೊಂಡು ಕೂತೀನಿ ನೋಡ್ರಿ. ಪಾರ್ಗಳು ಹಶು ಆಗ್ಯದ ಅಂತಲ್ಲತ್ತಾರ.
चार चार एक दो
ए नहीं यार, रुकना यार, रुकना नहीं
ಮನುಷ್ಯ ಅರ್ಥ ಮಾಡ್ಕೋಬೇಕು.
दो हजार पाँच सौ निकाल।
ದನ ಮಾಡ್ದಂಗೆ ಮಾಡ್ದಂಗೆ ಮನುಷ್ಯಾಗ ಮೈ ಉರಿತದ.
नहीं ना, अब यार रुकना यार, रुकना यार, रुकना नहीं
ಏಯ್ ಹೇಳಿನ್ ಮತ್ತೆ ಆರಾಮಿಲ್ಲ, ಏ ಜಲ್ದಿ ಬಾ ಮನಿಗೆ ಅಂತ ಕೇಸಿನ.
ಫೋನ್ ಮಾಡಿ ಅರ್ಜೆಂಟ್.
नहीं ना,
एक दो तीन।
क्यों नहीं?
ಫಾಲ್ತು ದೋಸ್ತರು ಕೂಡ ಏನಿರ್ತದ ನಿಂದು?
ओए क्या है तू बार बार कर।
ನಿಮ್ಮ ಮನ್ಯಾನು ಹಿಂಗೆ ಮಾಡ್ತಾರೆ ನನಗೆ ಹೇಳ್ರಿ. ಇವಾವ್ರೆ ಬರೀ ಇಂಥ ಚಟಗಳೇ ಮಾಡ್ತಾರೆ ನೋಡ್ರಿ, ಬರೀ ಹಲ್ಕಟ್ ಚಟಗಳೇ.
अरे बाबा मैं इधर कर दूंगा।
मैं नहीं खेला तेरे साथ, ठीक
अच्छा सॉरी सॉरी सॉरी, अच्छा सॉरी ना भाई।
ಯಾವಾಗಿನ ಹಿಡ್ದು ಹೇಳತ್ತೀನಿ ಜಲ್ದಿ ಬಾ ಮನಿಗೆ, ಜಲ್ದಿ ಬಾ ಮನಿಗೆ, ಜಲ್ದಿ ಬಾ ಮನಿಗೆ ಅಂತ
मिक्की लास्ट
नहीं
ಕೇಸಿನ.
मिक्की आ ना, मैं
ಈಗ ಇವ್ರಿಬ್ರು ಲೇಟ್
नहीं खेल रहा ना,
भगवान भगवान कसम कभी नहीं खिलाऊंगा।
ಚಿಲ್ಲಾರ ನೋಡ್ರಿ ಈಗ.
नहीं।
ನೋಡ್ರಿ ಈಗ ಎಲ್ಲ ಅಡ್ಗೆ ರೆಡಿ ಆಗ್ಯದ. ಮಸ್ತ್ ತೆಗಲ್ ಬ್ಯಾಳಿ ಸಾರು ಮಾಡಿ ನೋಡ್ರಿ. ಈಗ ಬ್ಯಾಳಿ ಸಾರು ಮತ್ತಂತಂದ್ರೆ ಚಪಾತಿ ಮುರಿ. ಈಗ ಚಪಾತಿ ಮುರಿ ಮಾಡಿ ನೋಡ್ರಿ. ಈಗ ಹಿಂಗಾಗ್ಯದ ಮಸ್ತ್ ನತ್ತಾಗ ಎಷ್ಟು ಚಂದ ಕಾಣಿಸ್ಲತ್ತದ. ಉಪ್ಪಿನಕಾಯಿ ಉಳ್ಳಾಗಡ್ಡಿ ಉಪ್ಪು ಎಲ್ಲ ಇಟ್ಕೊಂಡಿವಿ. ಮತ್ತಂದ್ರೆ ರೊಟ್ಟಿನೂ ಇದ್ದು ಗರಂ ಮಾಡ್ಕೊಂಡಿನಿ, ಪ್ಲಸ್ ರೈಸ್ನು ಗರಂ ಮಾಡ್ಕೊಂಡಿನಿ ನೋಡ್ರಿ. ಈಗ ಇವ್ರು ಮೂರು ಮಂದಿನೂ ಈಗ ರೆಡಿ ಆಗ್ಯಾರ. ಈಗ ಊಟ ಮಾಡಕ್ಕೆ ಬರ್ರಿ, ಊಟ ಮಾಡ್ರಿ, ಬರ್ರಿ ಜಲ್ದಿ. ಏ ಏ ಬರ್ರಿ ಬರ್ರಿ, ತೆಳಗೆ ಬರ್ರಿ, ಬರ್ರಿ ಊಟ ಮಾಡ್ರಿ.
ಬರ್ರಿ ಫ್ರೆಂಡ್ಸ್, ಊಟ ಮಾಡಮಿ.
ಬರ್ರಿ ಊಟ ಮಾಡಮಿ.
ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮ್ರಂತ. ಮಸ್ತನಂತ ಚಪಾತಿ ಮುರಿ ಮಾಡೀನಿ, ಮತ್ತಂದ್ರೆ ಸಾರ ರೈಸ ಅನ್ನ, ಸಾರ ರೈಸ ಅನ್ನ ಇಷ್ಟು ಮಾಡೀನಿ. ಈಗ ನಾವು ನಾಲ್ಕು ಮಂದಿ ಕಲ್ಕಸರ ಊಟ ಮಾಡತ್ತೀವಿ. ಸಲಗರೆ ಫುಲ್ ಸುಸ್ತಾಗ್ಯದ ನನಗೆ, ಫುಲ್ ಆರಾಮ್ ತಪ್ಪದಂಗೆ ಅರ್ಧ ಬಂದು ಬಂದ್ ಬಂದ್ರೆ ಒಂದು ಗಂಟೆ ಹತ್ತ ಏನ್ ಹತ್ತರ್ನು ಏನು ಫಾಯ್ದಾ ಇಲ್ರಿ. ಯಾರ ಮನ್ಸಿಗೆ ನೋವು ಆತದ ನೋಡ್ರಿ, ಯಾರ ದೇಹಕ್ಕೆ ನೋವು ಆತದ ನೋಡ್ರಿ, ಅವ್ರಿಗೆ ಅಷ್ಟೇ ಗೊತ್ತಾತ, ಉಳ್ದರಿಗೆ ಯಾರಿಗೂ ಗೊತ್ತಾಗಂಗಿಲ್ಲ.
ಎಕ್ಸಾಕ್ಟ್ಲಿ.
ಎಸ್ ಎಸ್.
ಕೆಲವೊಂದ್ ಜನ ಮನುಷ್ಯತ್ವನೇ ಕಳ್ಕೊಂಡ್ಬಿಟ್ಟಾರ್ರಿ. ನೋಡ್ರಿ ನಮ್ದು ಊಟ ಅದು ಎಲ್ಲ ಐತಿ. ಈಗ ನಾವು ಮನ್ಕೊಲಕತ್ತೀವಿ. ಯಾಕೋ ನಾವು ಒಂಥರ ಸುಸ್ತು ಸುಸ್ತಾದಂಗೆ ಆಗ್ಲಕತ್ತದ. ಬಾಂಡೆ ಗಿಂಡೆದ ಬೆಳಗ್ಗೆ ತಿಕ್ಕೋತೀನಿ, ಬರ್ತದೆ. ಬಟ್ಟೆ ಗಿಟ್ಟೆ ಎಲ್ಲ ಮುಂಜಾನೆ ಮಚ್ಚಿಡ್ತೀನಿ. ಈಗ ನನ್ನ ಕಿವಿಂತ ಏನೂ ಆಗಲ್ಲಾಗ್ಯದ. ಇಬ್ರು ಸಾಬರ್ನು ಮಕ್ಕೊಂಬಿಟ್ಟಾರ. ಸಂತೋಷ ನಾ ಸ್ವಲ್ಪ ಮಾತಾಡಿಸ್ಕೋತ ಕೂತ್ ಮಾತಾಡ್ಕೋತ ಕೂತೀವಿ ನೋಡ್ರಿ. ಅವ್ರಿಬ್ರಿಗೆ ತೋರಿಸು. ನಮ್ಮಿಬ್ರು ಅಣ್ಣದವ್ರು ಮನ್ಕೊಂಡ್ಬಿಟ್ಟಾರ. ಈಗ ನಾವು ಮಕ್ಕೊಲಕತ್ತೀವಿ ನೋಡ್ರಿ. ಆದರೆ ಎಲ್ಲರೂ ವಿಡಿಯೋ ಮಾತ್ರ ಕಂಟಿನ್ಯೂ ಆಗಿ ನೋಡ್ರಿ. ನೀವು ಯಾರು ನಮ್ಮ ವಿಡಿಯೋಸ್ ಕಂಟಿನ್ಯೂ ಆಗಿ ನೋಡಲ್ಲಾಗಿರಿ. ಆದ್ರೆ ಇರ್ಲಿ ಬಿಡ್ರಿ, ನಾವು ನಿಮ್ಮವರು ನೀವು ನಮ್ಮವ್ರು ಅಂತ ತಿಳ್ಕೊತ ನಡೀತದ.
ನಮ್ಮ.
ಅವಾಗ ಅವಾಗ ಹಂಗೇನು ಪ್ರಾಬ್ಲಮ್ ಆಗಂಗಿಲ್ಲ. ಬಟ್ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನನ್ನವರು ತನ್ನೋರು ಅನ್ಕೊಂಡು ಬದುಕಬ್ಯಾಡ್ರಿ. ಯಾಕಂದ್ರೆ ನಾಲ್ಕೇ ದಿನ ಜೀವನದ ಅಂತ ಹೇಳ್ಕೊತ ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. Ambika Santosh kutumbaಕ್ಕೆ ಪ್ರೀತಿ ಅಭಿಮಾನ ವಿಶ್ವಾಸ ಕೊಡ್ರಿ ಅಂತ ಹೇಳ್ಕೊತ ಬಾಯ್.